Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಫಸ್ಟು ನಾನು ಕೆಲಸಗಳನ್ನೆಲ್ಲ ಮಾಡಿಕೊಂಡು ವಿಡಿಯೋಸು ಹಾಗೆ ಡೈಲಿ ಲಾಗ್ಸ್ಗಳು ಕೂಡ ಮಾಡ್ತಾಯಿದ್ದೆ. ಇವಾಗ ಏ ಯಾವ ಥರ ವಿಡಿಯೋಸ್ ಮಾಡಬೇಕು, ಯಾವ ಇನ್ಫಾರ್ಮೇಷನ್ ಯೂಸ್ಫುಲ್ ಆಗಿರೋ ವಿಡಿಯೋ ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಹಾಗಾಗಿ ಇವತ್ತು ಒಂದು ಯೂಸ್ಫುಲ್ ಇನ್ಫಾರ್ಮೇಷನ್ ಇರೋ ವಿಡಿಯೋನ ಮಾಡಬೇಕು ಅಂತ ಅನ್ನಿಸ್ತು, ಹಾಗಾಗಿ ಮಾಡ್ತಾಯಿದ್ದೀನಿ. ಹಾಗೆಯೇ ಒಂದಷ್ಟು ವಿಷಯಗಳಿದ್ದಾವೆ, ಶೇರ್ ಮಾಡ್ಕೋಬೇಕು, ಶೇರ್ ಮಾಡ್ಕೋತೀನಿ. ನೀವು ವಿಡಿಯೋನ ಫುಲ್ಲು ವಾಚ್ ಮಾಡಿದ್ರೆ ಕಂಪ್ಲೀಟಾಗಿ ಗೊತ್ತಾಗುತ್ತೆ ನಿಮಗೆ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ವಾಚ್ ಮಾಡಿ. ಈಗ ನಮ್ಮ ಲೈಫಲ್ಲಿ ಏನಾದರೂ ಒಂದು ನಡೀತಾನೆ ಇರುತ್ತೆ ಅಲ್ವಾ? ಎಕ್ಸಾಂಪಲ್, ಇವಾಗ ನಮ್ಗೆ ಏನಾದರೂ ಕೆಟ್ಟದಾಗಬೇಕು ಅಂತಂದರೆ ಸೂಚನೆ ಕೂಡ ಸಿಗುತ್ತೆ. ಹಾಗೆಯೇ ಒಂದೇನಾದರೂ ಒಳ್ಳೆಯದಾಗಬೇಕು ಅಂತಂದರೂ ಕೆಲವೊಂದು ಸೂಚನೆಗಳು ಸಿಗ್ತಾ ಇರ್ತವೆ. ಹಾಗೆಯೇ ಶ್ರೀಮಂತಿಕೆ ಬರೋ ಮುಂಚೆನೂ ಕೆಲವೊಂದು ಸೂಚನೆಗಳು ಸಿಗ್ತಾ ಇರ್ತವೆ, ಹಾಗೆ ಲಕ್ಷಣಗಳು ಕೂಡ ಸಿಗ್ತಾ ಇರ್ತವೆ. ಅದೃಷ್ಟದ ಬಾಗಿಲು ಹೇಗೆ ತೆರೆಯೋದು, ಹಾಗೆಯೇ ಯಾವ್ಯಾವ ಸೂಚನೆಗಳು ಸಿಗ್ತವೆ, ಲಕ್ಷಣಗಳು ಸಿಗ್ತವೆ ಅನ್ನೋದನ್ನ ಈ ವಿಡಿಯೋನ ಫುಲ್ ಫುಲ್ ಸೂಚನೆಗಳು ಲಕ್ಷಣಗಳು ಸಿಗ್ತವೆ ಅನ್ನೋದನ್ನ ಈ ವಿಡಿಯೋನ ಫುಲ್ಲಾಗಿ ವಾಚ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ.
ಸೊ ಗ್ರಂಥಗಳ ಪ್ರಕಾರ ಒಬ್ಬ ವ್ಯಕ್ತಿ ಮೇಲೆ ಸಂಪತ್ತು ಸುರಿಬೇಕು ಅಂತ ಅಂದರೆ ಶ್ರೀಮಂತ ಆಗ್ತಾನೆ ಅನ್ನೋ ಪ್ರಕೃತಿ ಕಡೆಯಿಂದನೇ ಒಂದಷ್ಟು ಸೂಚನೆಗಳು ನಮಗೆ ಸಿಗ್ತಾ ಹೋಗ್ತವೆ. ಶ್ರೀಮಂತಿಗೆ ಬರೋ ಮುನ್ನ ಸಿಗುವ ಲಕ್ಷಣಗಳು ಹಾಗೆ ಶುಭ ಚಿಹ್ನೆಗಳನ್ನು ನೀವು ನಿರ್ಲಕ್ಷ್ಯ ಮಾಡಬೇಡಿ. ಒಂದು ಶುಭ ಚಿಹ್ನೆಗಳು ನಮ್ಮ ಜೀವನದಲ್ಲಿ ದೊಡ್ಡ ಮತ್ತು ಆರಾಧಕರ ಬದಲಾವಣೆ ಕೂಡ ತರ್ತವೆ. ಹಾಗೆಯೇ ಮಹಾಲಕ್ಷ್ಮಿ ಕೂಡ ನಮ್ಮ ಮನೆಯಲ್ಲಿ ನೆಲೆಸ್ತಾಳೆ ಅನ್ನೋದು ಕೂಡ ಅರ್ಥ ಆಗುತ್ತೆ. ಹಿಂದೂ ಧರ್ಮ ಗ್ರಂಥಗಳ ಪ್ರಕಾರ ಮಹಾಲಕ್ಷ್ಮಿ ದೇವಿಯನ್ನು ಸಂಪತ್ತಿನ ದೇವತೆ ಅಂತಲೂ ಹೇಳ್ತಾರೆ. ಹಾಗೆಯೇ ಯಾರ ಮೇಲೆ ಮಹಾಲಕ್ಷ್ಮಿ ದಯೆ ತೋರ್ತಾಳೋ ಅವ್ರ ಮನೆಯಲ್ಲಿ ಹಣದ ಕೊರತೆ ಇರೋದಿಲ್ಲ ಅಂತಲೂ ಕೂಡ ಹೇಳ್ತಾರೆ. ಹಾಗೆಯೇ ಮಹಾಲಕ್ಷ್ಮಿಯನ್ನು ಒಲಿಸ್ಕೊಳ್ಳೋದಕ್ಕೆ ಜನಗಳು ಮನೆಯಲ್ಲಿ ವಿವಿಧವಾದ ಪೂಜೆಗಳು ಹಾಗೆ ಪರಿಹಾರಗಳು ಕೂಡ ಮಾಡ್ಕೋತಾ ಇರ್ತಾರೆ. ಹಾಗೆಯೇ ಮಹಾಲಕ್ಷ್ಮಿ ಕೃಪೆ ಯಾವ ಮನೆ ಮೇಲೆ ಇರುತ್ತೋ ಅಲ್ಲಿ ಶುಭ ಅನ್ನೋದು ಕಾಣಿಸ್ಕೊಳ್ತಾ ಇರುತ್ತೆ ಅಂತ ನಂಬಿಕೆ ಕೂಡ ಇದೆ. ಬನ್ನಿ, ಆ ಶುಭ ಸೂಚನೆಗಳು ಯಾವೆಲ್ಲ ಅಂತ ನೋಡೋಣ. ಹಾಗೆಯೇ ಬನ್ನಿ, ನಮ್ಮನೆಯಲ್ಲಿ ಮಹಾಲಕ್ಷ್ಮಿಯ ಕೃಪಾಶೀರ್ವಾದ ಇದೆಯಾ ಇಲ್ವಾ ಅಂತ ನೋಡೋಣ.
ಏನಪ್ಪ ಮಾಡಬೇಕು, ಏನೆಲ್ಲ ನಮಗೆ ಗೊತ್ತಾಗುತ್ತೆ ಅಂತಂದರೆ, ಕೈಗಳಲ್ಲಿ ತುರಿಕೆ ಸ್ಟಾರ್ಟ್ ಆಗುತ್ತೆ. ಎಡಗೈ ಆಗಿರ್ಬೋದು, ಬಲಗೈ ಆಗಿರ್ಬೋದು. ಗಂಡಸರಿಗೆ ಬಲಗೈ, ಹೆಂಗಸ್ರಿಗೆ ಎಡಗೈ ತುರಿಕೆ ಸ್ಟಾರ್ಟ್ ಆದರೆ ದುಡ್ಡು ಬರುತ್ತೆ ಅಂತ ಸಾಮಾನ್ಯವಾಗಿ ಹೇಳ್ತಾರೆ. ಸಾಮಾನ್ಯವಾಗಿ ಎಲ್ಲ ನಿಮಗೆ ಗೊತ್ತೇ ಇದೆ, ಎಡಗೈ
ಏನಾದರೂ ಕಡಿತ ಬಂದರೆ ಆ ಎಡಗೈ ಇವತ್ತು ಕಡಿತಾ ಇದೆ, ಎಲ್ಲಾದರೂ ದುಡ್ಡು ಬರುತ್ತಪ್ಪ ನಮಗೆ ಅಂತ ಸಾಮಾನ್ಯವಾಗಿ ಎಲ್ಲರೂ ಕೂಡ ಹೇಳ್ತಾನೆ ಇರ್ತಾರೆ. ಹಾಗಾಗಿ ಇದು ಕೂಡ ಒಂದು ಶುಭ ಸೂಚನೆ ಅಂತಲೇ ಹೇಳ್ಬೋದು. ಹಾಗಾಗಿ ಇದು ಹಣಕ್ಕೆ ಸಂಬಂಧಪಟ್ಟಿರೋದು ಅಂತಲೇ ಹೇಳ್ಬೋದು. ಹಾಗೆಯೇ ಆರ್ಥಿಕ ಸ್ಥಿತಿ ಕೂಡ ಬಲವಾಗುತ್ತೆ ಕೈಯಲ್ಲಿ ತುರಿಕೆ ಸ್ಟಾರ್ಟ್ ಆದರೆ. ಮತ್ತು ಶಂಖದ ಧ್ವನಿ ಕೇಳಿದ್ರೆ, ಬೆಳಗ್ಗೆ ಹೊತ್ತು ಶಂಖದ ಧ್ವನಿ ಕೇಳಿದ್ರೆ ನಮ್ಮ ಜೀವನದಲ್ಲಿ ಬದಲಾವಣೆ ಕೂಡ ಆಗುತ್ತೆ ಅಂತಲೂ ಕೂಡ ಹೇಳ್ಬೋದು. ಇದು ಕೂಡ ಒಂದು ಶುಭ ಸಂಕೇತ ಆಗಿದೆ. ಶಂಖದ ನಾದ ನಮ್ಮ ಜೀವನದಲ್ಲಿ ಬರುವ ಕೆಟ್ಟ ಟೈಮ್ ಹಾಗೆಯೇ ಒಳ್ಳೆ ಟೈಮ್ ಅನ್ನು ಕೂಡ ಸೂಚನೆ ಕೂಡ ಕೊಡುತ್ತೆ. ಹಾಗಾಗಿ ಶಂಖಧ್ವನಿಯನ್ನು ಬೆಳಗ್ಗೆ ಎದ್ದ ತಕ್ಷಣ ಕೇಳಿದ್ರೆ ನಮ್ಮ ಜೀವನದಲ್ಲಿ ಏನೋ ಒಂದು ದೊಡ್ಡ ಬದಲಾವಣೆ ಆಗುತ್ತೆ ಅನ್ನೋ ಸೂಚನೆ ಕೂಡ ಕೊಡುತ್ತೆ. ಹಾಗೆಯೇ ಇದ್ದಕ್ಕಿದ್ದಂತೆ ನಮ್ಮ ಮನೆಯಲ್ಲಿ ಸಾಲಾಗಿ ಕಪ್ಪು ಇರುವೆಗಳು ಬರೋದು, ಹಾಗೆಯೇ ನಾವು ಏನಾದರೂ ಆಹಾರ ಅಂದರೆ ಸ್ವೀಟ್ ಐಟಮ್ಸು ಏನಾದರೂ ತಿಂಡಿಗಳು ಇಟ್ಟಿದ್ದರೆ ಅದಕ್ಕೆಲ್ಲ ಕಪ್ಪು ಇರುವೆಗಳು ಆವರಿಸ್ಕೊಳ್ಳೋದು ಅದೆಲ್ಲ ಆಗುತ್ತೆ. ಸಾಮಾನ್ಯವಾಗಿ ಎಕ್ಸ್ಪೆಷಲಿ ಕಪ್ಪು ಇರುವೆಗಳು ಬಂದರೆ ತುಂಬಾ ಒಳ್ಳೆಯದು. ಕಪ್ಪು ಇರುವೆಗಳು ಬಂದರೆ ತಲೆನೇ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ನಮ್ಮ ಮನೆಗಂತೂ ಒಂದೊಂದು ಸರಿ ಲಕ್ಷಾಂತರ ಇರುವೆಗಳು ಬಂದ್ಬಿಡುತ್ತವೆ. ನಾನಂತೂ ತಲೆನೇ ಕೆಡಿಸ್ಕೊಳ್ಳೋಕೆ ಹೋಗಲ್ಲ, ಅದಾಗದೇ ಬರುತ್ತೆ, ಅದಾಗದೇ ಹೋಗುತ್ತೆ. ಇದನ್ನು ಕೂಡ ಒಂದು ಒಳ್ಳೆಯ ಶುಭ ಸಂಕೇತ, ಶುಭ ಸೂಚನೆ ಅಂತ ಒಂದು ನಂಬಿಕೆ ಇದೆ. ಏನೋ ಒಂದು ಮುಂದೆ ಒಳ್ಳೆಯದಾಗುತ್ತೆ ಅನ್ನೋ ಸೂಚನೆ ಕೂಡ ಈ ಕಪ್ಪು ಇರುವೆಗಳು ಕೊಡ್ತವೆ. ಹಾಗೆಯೇ ಬೆಳಗ್ಗೆ ಬೆಳಗ್ಗೆನೇ ನಮ್ಮ ಮನೆ ಮುಂದೆ ಹಸು ಏನಾದರೂ ಬಂದಿದ್ದರೆ, ಹಸು ಏನಾದರೂ ಬಂದು ನಿಂತಿದ್ದರೆ ತುಂಬಾ ಒಳ್ಳೆಯದು. ಇದೂ ಕೂಡ ಒಂದು ಒಳ್ಳೆಯ ಶುಭ ಸೂಚನೆ, ಶುಭ ಸಂಕೇತನೇ ಅಂತ ಹೇಳ್ಬೋದು. ಸಾಮಾನ್ಯವಾಗಿ ನೋಡಿದ್ದೀರ ನೀವು ಗೃಹ ಪ್ರವೇಶಗಳಲ್ಲಿ ಹಸುನ ಒಳಗಡೆ ಕರ್ಕೊಂಬರೋದನ್ನು. ಇದನ್ನು ಕೂಡ ಒಂದು ಒಳ್ಳೆಯ ಶುಭ ಸೂಚನೆ, ಏನೋ ಮುಂದೆ ಒಂದು ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಹಸು ಏನಾದರೂ ಮನೆ ಹತ್ತಿರ ಬಂದರೆ ಬಾಳೆಹಣ್ಣು ಇಲ್ಲ ಅಕ್ಕಿ ಬೆಲ್ಲನೋ ಅವಲಕ್ಕಿನೋ ಇಲ್ಲ ನೀರನ್ನೋ ಇಟ್ಬಿಟ್ಟು ಕಳಿಸಿ. ಏಕೆಂತಂದರೆ ಸಾಕ್ಷಾತ್ ಮಹಾಲಕ್ಷ್ಮಿನೇ ಮನೆಗೆ ಬಂದಿದ್ದಾಳೆ ಅನ್ನೋ ಫೀಲ್ ಕೂಡ ಆಗುತ್ತೆ. ಇದು ಮುಂದೆ ಏನೋ ತುಂಬ ದೊಡ್ಡದಾಗಿ ಒಳ್ಳೆಯದಾಗುತ್ತೆ ಅನ್ನೋ ಸೂಚನೆ ಕೂಡ ಇದಾಗಿದೆ. ಹಾಗೆಯೇ ನಿಮ್ಮ ಮನೆಯಲ್ಲಿ ತುಳಸಿ ಗಿಡ ದಟ್ಟವಾಗಿ ಹಸ್ರು ಹಸ್ರಾಗಿ ಚೆನ್ನಾಗಿ ಬೆಳೆದಿದ್ರೆ ಇದನ್ನು ಕೂಡ ಶುಭ ಸಂಕೇತನ ಅಂತಲೇ ಹೇಳ್ಬೋದು. ಸಾಕ್ಷಾತ್ ಮಹಾಲಕ್ಷ್ಮಿ ರೂಪ ಅಂತಲೇ ತುಳಸಿ ಗಿಡನ ಕರೀತಾರೆ ಗ್ರಂಥಗಳಲ್ಲಿ. ಹಾಗೆಯೇ ತುಳಸಿ ಗಿಡ ಏನಾದರೂ ಸ್ವಲ್ಪ ಒಣಗ್ತಾ ಬಂತು ಅಂತಂದರೆ ಹಾಗೆ ಏನೋ ಟೈಮ್ ಸರಿ ಇಲ್ಲ, ಏನೋ ಬ್ಯಾಡ್ ಟೈಮು ಅಂತ ತಿಳ್ಕೊಬೇಕಾಗುತ್ತೆ. ಎಕ್ಸ್ಪೆಷಲಿ ಗಿಡಗಳಲ್ಲೇ ಗೊತ್ತಾಗ್ಬಿಡುತ್ತೆ. ತುಳಸಿ ಗಿಡ ಚೆನ್ನಾಗಿ ಚಿಗುರು ಹೊಡ್ಕೊಂಡು ಬಂದರೆ ತುಂಬ ಒಳ್ಳೆಯದಾಗುತ್ತೆ ಅಂತಲೇ ಅರ್ಥ. ಅದೇನಾದರೂ ಸ್ವಲ್ಪ ಒಣಗ್ತಾ ಬಂದರೆ ನಮ್ಮ ಟೈಮ್ ಸರಿ ಇಲ್ಲ, ಏನೋ ಒಂದು ಬಡತನ ಅಂತಲೇ ಹೇಳ್ಬೋದು. ಇದರಿಂದ ಇದು ಕೂಡ ಒಂದು ಶುಭ ಸಂಕೇತ ಆಗಿದೆ. ಹಾಗಾಗಿ ತುಳಸಿ ಗಿಡನ ಆದಷ್ಟು ಒಣಗದೇ ಇರೋ ಥರ ನೋಡ್ಕೊಳ್ಳಿ. ಹಾಗೆಯೇ ಬೆಳಗ್ಗೆ ಟೈಮಲ್ಲಿ ಯಾರಾದರೂ ಪೊರ್ಕಿನಲ್ಲಿ ಹೊಡೆಯೋದು, ಹಾಗೆಯೇ ಯಾರಾದರೂ ಗುಡಿಸೋದು, ಇವನ್ನೆಲ್ಲ ನೋಡಿದ್ರೆ ಮಹಾಲಕ್ಷ್ಮಿ ನಮ್ಮ ಮನೆ ಸಮೀಪದಲ್ಲೇ ಇದ್ದಾಳೆ ಅನ್ನೋ ಅರ್ಥ. ಮಹಾಲಕ್ಷ್ಮಿ ಕೃಪೆ ನಮಗಾಗಿದೆ ಅಂತಲೇ ಅರ್ಥ. ಸಾಮಾನ್ಯವಾಗಿ ಇದು ಯಾವಾಗಲೂ ಎಲ್ರಿಗೂ ಕಾಣೋದಿಲ್ಲ, ಎಲ್ಲೋ ಅಪರೂಪಕ್ಕೆ ಕಾಣುವಂಥದ್ದು. ಇದು ಕೂಡ ಒಂದು ಶುಭ ಸೂಚನೆ ಕೂಡ ಆಗಿದೆ. ಹಾಗೆಯೇ ಮನೆ ಹೊರಗಡೆ ಹೋದಾಗ ದುಡ್ಡು ಬಿದ್ದಿರೋದು, ಹಾಗೆಯೇ ಒಂದು ರೂಪಾಯಿ ಇರ್ಬೋದು, ಎರಡು ರೂಪಾಯಿ ಆಗಿರ್ಬೋದು ದುಡ್ಡು ಬಿದ್ದಿರೋದು, ಹಾಗೆಯೇ ಯಾರಾದರೂ ಜೇಬಿಂದ ದುಡ್ಡು ತೆಗ್ದು ಕೊಡ್ತಾ ಇರೋದು, ಹಾಗೆಯೇ ಯಾರಾದರೂ ಹೊಸ ಬಟ್ಟೆ ಹಾಕ್ಕೊಂಡು ಎದುರುಗಡೆ ಬರೋದು, ಇದೆಲ್ಲವೂ ಕೂಡ ಶುಭ ಸಂಕೇತನೇ ಅಂತಲೇ ಹೇಳ್ಬೋದು. ಇವೆಲ್ಲವನ್ನು ಕೂಡ ನೋಡಿದ್ರೆ ಮಹಾಲಕ್ಷ್ಮಿ ನಮ್ಮ ಸಮೀಪದಲ್ಲಿ ಇದ್ದಾಳೆ ಅನ್ನೋದು ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೋದು. ಮತ್ತು ಮನೆ ಮುಖ್ಯದ್ವಾರದ ಮುಂದೆ ಬಿಳಿ ಎಕ್ಕದ ಗಿಡ ಬೆಳೆದಿದ್ರೆ ಅದನ್ನು ಕೂಡ ನಾವು ಶ್ರೀಮಂತರಾಗುವ ಸೂಚನೆ ಅಂತಲೇ ಕೂಡ ಹೇಳ್ಬೋದು. ಸಡನ್ನಾಗಿ ಯಾರ ಮನೆ ಹತ್ರ ಬಿಳಿ ಎಕ್ಕದ ಗಿಡ ತಾನಾಗಿ ತಾನೇ ಬೆಳೆದಿರುತ್ತೋ ತುಂಬಾ ಒಳ್ಳೆಯದಾಗುತ್ತೆ. ಇದು ಕೂಡ ಶುಭ ಸಂಕೇತನೂ ಅಂತಲೂ ಕೂಡ ಹೇಳ್ಬೋದು. ಹಾಗೆಯೇ ಬೆಕ್ಕು ಮನೆಯಲ್ಲಿ ಮರಿಗಳಿಗೆ ಜನ್ಮ ನೀಡಿದ್ರೆ ಅದನ್ನು ಕೂಡ ಶುಭ ಸಂಕೇತ ಅಂತಲೂ ಕೂಡ ಹೇಳ್ತಾರೆ. ಅಟ್ಟದ ಮೇಲೆ ಅಂತ ಹೇಳ್ತಾರೆ, ಅಲ್ಲಿ ಬೆಲೆ ಬಾಳುವ ವಸ್ತು ಇದ್ದರೂ ಅದನ್ನು ಒಳ್ಳೆಯದು ಅಂತಲೇ ಹೇಳ್ಬೋದು. ಹಾಗೆಯೇ ಯಾವುದಾದ್ರೂ ಒಂದು ಪಕ್ಷಿ ನಿಮ್ಮ ಟೆರೆಸ್ ಮೇಲೆ ಯಾವುದಾದ್ರೂ ಬೆಲೆ ಬಾಳುವಂತಹ ವಸ್ತುವನ್ನು ತಂದು ಹಾಕಿದ್ರೆ ಅದು ಕೂಡ ಶುಭ ಸಂಕೇತ ಅಂತಲೇ ಹೇಳ್ಬೋದು. ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುವ ಸಮಯ ಬಂತು ಅಂತಲೂ ಕೂಡ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಹಾಗೆಯೇ ಮನೆಗಳಲ್ಲಿ ಮೂರು ಹಲ್ಲಿಗಳು ಒಟ್ಟಾಗಿ ಕಾಣಿಸ್ಕೊಂಡ್ರೆ ಅದನ್ನು ಕೂಡ ಶುಭ ಸಂಕೇತನೇ ಅಂತ ಹೇಳ್ಬೋದು. ಮೂರು ಹಲ್ಲಿಗಳು ಒಂದೇ ಕಡೆ ಕಂಡುಬಂದು ಮೂರು ಹಲ್ಲಿಗಳು ಲಚ್ಕುಟ್ಟೋದು ಇವೆಲ್ಲವೂ ಕೂಡ ಶುಭ ಸಂಕೇತನೇ ಅಂತಲೂ ಕೂಡ ಹೇಳ್ಬೋದು. ಹಾಗೆಯೇ ಬಿಳಿ ಹಲ್ಲಿಗಳು ಕಂಡ್ರೆ ತುಂಬ ಶುಭ ಆಗುತ್ತೆ. ಹಾಗೆಯೇ ಕರಿ ಹಲ್ಲಿಗಳು ಒಳ್ಳೆಯದಲ್ಲ ಅಂತಲೇ ಹೇಳ್ಬೋದು. ಹಾಗೆಯೇ ಬೆಳಗ್ಗೆ ಬೆಳಗ್ಗೆನೇ ಕಬ್ಬು ಕಾಣಿಸ್ಕೊಂಡ್ರೆ ಅದು ಕೂಡ ಶುಭ ಸಂಕೇತ ಅಂತಲೇ ಹೇಳ್ಬೋದು. ನಮ್ಮ ಕಷ್ಟಗಳೆಲ್ಲ ದೂರಾಗಿ ಒಳ್ಳೆಯ ದಿನಗಳು ಹತ್ರದಲ್ಲಿದ್ದಾವೆ ಅಂತ ಅರ್ಥ ಮಾಡ್ಕೋಬೇಕಾಗುತ್ತೆ. ಹಾಗೆಯೇ ಮನೆ ಹತ್ರ ಯಾವಾಗಲೂ ಆಗಾಗ ಗೂಬೆ ಕಾಣಿಸ್ಕೊತಾ ಇದ್ದರೆ ಸಾಕ್ಷಾತ್ ಮಹಾಲಕ್ಷ್ಮಿನೇ ಮನೆಗೆ ಆಗಮಿಸ್ತಿದ್ದಾಳೆ ಅಂತ ಅರ್ಥ ಮಾಡ್ಕೋಬೇಕು. ಸಾಕ್ಷಾತ್ ಮಹಾಲಕ್ಷ್ಮಿ ವಾಹನ ಗೂಬೆ ಆಗಿರೋದ್ರಿಂದ ಮನೆ ಹತ್ರ ಗೂಬೆ ಕಾಣಿಸ್ಕೊಂಡ್ರೆ ತುಂಬಾ ಒಳ್ಳೆಯದು. ನಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗಿ ಒಳ್ಳೆಯ ದಿನಗಳು ಬರ್ತಾ ಇದ್ದಾವೆ ಅಂತಲೇ ಅರ್ಥ. ಹಾಗೆಯೇ ಕನಸಿನಲ್ಲಿ ಕೆಂಪು ಹೂವನ್ನು ಕಂಡ್ರೆ ನಮಗೆ ಶ್ರೀಮಂತಿಕೆ ಶೀಘ್ರದಲ್ಲೇ ಬರುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಹಾಗೆಯೇ ಕನಸಿನಲ್ಲಿ ಕೆಂಪು ಸೀರೆ ಉಟ್ಟ ಮಹಿಳೆಯರು ಕಂಡರೂ ಸಹ ಅದು ಶುಭ ಅಂತಲೇ ಹೇಳ್ಬೋದು. ಹಾಗೆಯೇ ಕನಸಿನಲ್ಲಿ ದೇವಸ್ಥಾನ ಕೂಡ ಬಂದರೆ ಅದನ್ನು ಕೂಡ ಶುಭ ಸಂಕೇತ ಅಂತಲೇ ಹೇಳ್ಬೋದು. ನಮ್ಮ ಕಷ್ಟಗಳ ದಿನಗಳೆಲ್ಲ ದೂರ ಆಗಿ ಒಳ್ಳೆಯ ದಿನಗಳು ಸಮೀಪಿಸ್ತಾ ಇದ್ದಾವೆ ಅಂತಲೇ ಅರ್ಥ ಮಾಡ್ಕೋಬೇಕು. ಸಾಕ್ಷಾತ್ ಮಹಾಲಕ್ಷ್ಮಿನೇ ನಮ್ಮ ಮನೆಗೆ ಬರ್ತಾ ಇದ್ದಾಳೆ ಅಂತ ಅರ್ಥ ಮಾಡ್ಕೋಬೇಕಾಗುತ್ತೆ. ಇವತ್ತಿನ ವಿಡಿಯೋ ಇದಾಗಿರುತ್ತೆ. ನನ್ನ ವಿಡಿಯೋ ಇನ್ಫಾರ್ಮೇಷನ್ ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ಲೈಕನ್ ಮೇಲೆ ಹಾಗೆ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡೋದನ್ನು ಮರಿಬೇಡಿ. Thank you, take care, good night, bye.